Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಬೆಳಗ್ಗೆಲಿಂದ ಸ್ಟಾರ್ಟ್ ಮಾಡೀನಿ. ಇಲ್ಲಿ ನೋಡ್ತಾ ಇರೋದು ಬೆಳಗ್ಗೆ ನಾಷ್ಟಾಗಂತ ಅವಲಕ್ಕಿ ಮಾಡಿದ್ನಿ. ಅವಲಕ್ಕಿ ರೆಸಿಪಿ ಆಲ್ರೆಡಿ ಒಂದು ಸತ ತೋರ್ಸೀನಿ. ಹಾಗಾಗಿ ಏನು ಮಾಡೀನಿ ಅನ್ನೋದು ಇಷ್ಟೇ ತೋರಿಸಿದ್ದೆ. ಹಾಗೆಯೇ ನಾನು ಅವಲಕ್ಕಿ ಮಾಡ್ಕೊಂಡು ನನ್ನ ಮಗನಿಗೆ ರಾಗಿ ಗಂಜಿ ರೆಡಿ ಮಾಡಿದ್ದೆ. ಅವನಿಗೂ ರಾಗಿ ಗಂಜಿ ತಿನ್ನಿಸಿ ಇಷ್ಟು ಬಾಂಡೆ ತೊಳ್ಕೊಬೇಕಂತ ಅಂದ್ಕೊಂಡಿದ್ದೆ. ಇವಾಗ ನಮ್ಮ ಮನೆಯವ್ರು ಇಲ್ಲೇ ಕೆಲಸ ಮಾಡಕತ್ತಿದ್ರು. ಹಾಗಾಗಿ ಅವರು ಬಂದು ನಾಷ್ಟ ಮಾಡಿಕೊಂಡು ಹೋಗ್ತಾರಂತ ನಾಷ್ಟ ಮಾಡಿದ್ದೆ. ಫ್ರೆಶ್ಶಾಗಿ ಕಾಯಿಪಲ್ಯ ಬಂದಿದ್ದು ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ನಾನು ಏನಂತಾರೆ ಬಟಾಣಿ ಮತ್ತು ಫ್ರೆಶ್ ಅಂದ್ರೆ ಫ್ರೆಶ್ ಪಲ್ಯ ತೊಗೊಂಡಿದ್ದೆ ಸಬ್ಬಸ್ಗೆ. ಬಟಾಣಿ ನೋಡ್ತಾ ಇರ್ಬೋದು, 50 ರೂಪಾಯಿ ಅಂತ, ಸಬ್ಬಸ್ಗೆ 20 ರೂಪಾಯಿ ಅಂತ, 10 ರೂಪಾಯಿಗೆ ಒಂದು ಸೂಡು ಅಂತ. ಈ ಬಟಾಣಿ ನಮ್ಮ ಕಡೆ ಸಿಗ್ತಾವೆ, ಸ್ವಲ್ಪ ಕಾಸ್ಟ್ಲಿ. ಹಾಗಾಗಿ ಇಲ್ಲಿಂದ ತೊಗೊಂಡು ಹೋಗ್ಬೇಕಂತ ಒಂದು ಅರ್ಧ ಕೆಜಿ ತೊಗೊಂಡೆ, 50 ರೂಪಾಯಿ. ಸಬ್ಬಸ್ಗೆ ಪಲ್ಯ ನಮ್ಮ ಮಮ್ಮಿ ನಾನ್ ವೆಜ್ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಪಲ್ಯ ರೊಟ್ಟಿ ಮಾಡಬೇಕು. ನಮ್ಮ ಮಮ್ಮಿಯವ್ರು ಬರಾಕತ್ತಾರ, ಹಾಗಾಗಿ ಪಲ್ಯ ತೊಗೊಂಡೆ. ಪಲ್ಯನ ತೊಗೊಂಡು ಅದಿಷ್ಟು ಬಟಾಣಿನ ತೊಗೊಂಡು ಇಟ್ಟೆ, ಬಂದ ಬಳಕ ಮಾಡಬೇಕಂತ. ನೋಡಿ ಎಷ್ಟೊಂದು ಫ್ರೆಶ್ ಅಂದ್ರೆ ಫುಲ್ ಫ್ರೆಶ್ ಐತಿ ಸಬ್ಬಸ್ಗೆ ಅಂತೂ. ಹಾಗೆ ನಾನು ಸ್ವಲ್ಪ ರೆಡಿ ಆಗ್ಬೇಕಂತ.
ಹಾಯ್. ಮಲ್ಕೊಂಡು ಇವಾಗ ಎದ್ದ ಫ್ರೆಂಡ್ಸ್, ಹೆಂಗೆ ನೋಡಕತ್ತ ನೋಡಿ. ಇನ್ನೀಗ ಜಸ್ಟ್ ಸ್ನಾನ ಆಯಿತು, ಇನ್ನು ನಾನು ತಲೆ ಬಾಚ್ಕೋಬೇಕು. ನಮ್ಮ ಮಮ್ಮಿ ಬರತ್ತಾರತ್ತ ಫ್ರೆಂಡ್ಸ್ ಊರಿಗೆ ಕರ್ಕೊಂಡು ಹೋಗಾಕ. ಅವ್ರು ಬಂದ ಬಳಿಕ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಎಲ್ಲ ಬಟ್ಟೆ ಒಗ್ಯಾಕ ಹಾಕಿನ, ಹಾಗಾಗಿ ನಮ್ಮ ಮನೆಯವ್ರ ಟೀ ಶರ್ಟ್ನ ವೇರ್ ಮಾಡೀನಿ. ಆಲ್ರೆಡಿ ಎಲ್ಲ ಗ್ಯಾಸ್ ಗೀಸ್ ಎಲ್ಲ ಕ್ಲೀನ್ ಆಗೈತಿ. ಕಸ ಅದು ಗುಡಿಸ್ಕೊಂಡು ನಾನು ಸ್ವಲ್ಪ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಬೇಕು ಫ್ರೆಂಡ್ಸ್. ವಾಷಿಂಗ್ ಮಿಷಿನ್ಗೆ ಹಾಕಿ ಸಿಗ್ತೀನಿ. ಬಾಯ್. ಸೊ ಫ್ರೆಂಡ್ಸ್, ನಮ್ಮ ಮಮ್ಮಿ ಬರಾಕತ್ತಾರ, ನಮ್ಮ ಮನೆಯವ್ರು ಕರ್ಕೊಂಡು ಬರಕ್ಕೆ ಹೋಗ್ಯಾರ. ನಮ್ಮ ಮಮ್ಮಿ ಇವತ್ತು ಎದಕ್ಕೆ ಬರಾಕತ್ತಾರ ಅಂದ್ರೆ ನಾನು ಕರ್ಕೊಂಡು ಹೋಗಕ್ಕೆ, ನಾಳೆ ನಾನು ಊರಿಗೆ ಹೋಗ್ತೀನಿ, ಹಾಗಾಗಿ ಬರಾಕತ್ತಾರ. ಅವರು ಬುತ್ತಿ ತೊಗೊಂಬಂದೀನಿ ಅಂತಂದ್ರು ಫ್ರೆಂಡ್ಸ್. ನಾನು ನೋಡ್ತಾ ಇರೋದಿಲ್ಲಿ ರೈಸ್ ಇಟ್ಟೀನಿ, ತೋರಿಸ್ತೀನಿ. ರೈಸ್ ಮಾಡಾಕತ್ತೀನಿ. ಅವರು ಚಪಾತಿ ಪಲ್ಯ ತೊಗೊಂಬಂದಾರ, ಫೋನ್ ಮಾಡಿ ಹೇಳಿದ್ರು, ಏನು ಮಾಡಕ್ಕೆ ಹೋಗಬೇಡ, ತೊಗೊಂಬಂದಿನಿ ಮಾಡ್ತಿದ್ರು. ಅನ್ನ ಸಾಂಬಾರು ಮಾಡಂದು, ಅನ್ನ ಸಾಂಬಾರಲ್ಲಿ ಮಾಡಲಿ. ಸಂಜೆಗೆ ಸಬ್ಬಸ್ಗೆ ಪಲ್ಯ ತೊಗೊಂಡಿದ್ನಲ್ಲ ಫ್ರೆಂಡ್ಸ್, ಪಲ್ಯ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಇವಾಗೇ ಮಾಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ಅವ್ರು ಬುತ್ತಿ ತೊಗೊಂಬಂದಾರತ್ತ, ಅದನ್ನ ಇವಾಗ ಉಣ್ತೇವಿ. ನಮ್ಮ ಮನೆಯವ್ರು ಕರ್ಕೊಂಬರಕ್ಕೆ ಹೋಗ್ಯಾರ. ಇವಾಗ ನಾನು ಒಗ್ಗರಣೆ ಅನ್ನ ಮಾಡೀನಿ. ನನ್ನ ಮಗ, ದೊಡ್ಡ ಮಗನೂ ಹೋಗ್ಯಾನ ಫ್ರೆಂಡ್ಸ್ ಕರ್ಕೊಂಬರಕ್ಕೆ ನಮ್ಮ ಮಮ್ಮಿಗೆ. ಒಂಥರ ಖುಷಿ ಅಲ್ಲ ಫ್ರೆಂಡ್ಸ್ ತವ್ರ ಮನೆಗೆ ಹೋಗೋದು.
ನನಗಂತೂ ಫುಲ್ ಎಕ್ಸೈಟ್ಮೆಂಟ್ ಐತಿ. ನಾಳೆ ಹೋಗ್ತೀನಿ, ಅವು ವ್ಲಾಗ್ನ ಬರ್ತಾವೆ. ಇವಾಗ ಅನ್ನ ತೋರಿಸ್ತೀನಿ ಬನ್ನಿ.
ಇಲ್ಲಿ ನಮ್ಮ ಮಮ್ಮಿ ಇಲ್ಲಿ ಬಸ್ ಸ್ಟ್ಯಾಂಡ್ ಬಲ್ಲಿ ಅದಾರಂತ ನಾನು ರೈಸ್ ಮಾಡಿದೆ ಫ್ರೆಂಡ್ಸ್. ಎಲ್ಲನೂ ಕಾಯಿ ಪಲ್ಯ ಇತ್ತು, ಹಾಗಾಗಿ ಒಗ್ಗರಣೆ ಅನ್ನ ಮಾಡಿದ್ದೆ. ಅವ್ರು ಬುತ್ತಿ ತೊಗೊಂಬರ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾ ರೈಸ್ ಮಾಡಿದ್ರೆ ಆಗುತ್ತೆ, ಮತ್ತು ಸಂಜೆಗೆ ಏನಾರ ಮಾಡ್ಬೋದು ಅಂತ ನಾವು ರೈಸ್ ಮಾಡ್ಕೊಂಡ್ವಿ. ನನ್ನ ಮಗನಿಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಕ್ಕಿ ಗಂಜಿನ ಮಾಡಿದ್ದೆ. ಇವಾಗ ಸೀಟಿನ ಹಾಕಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ರೈಸ್ ರೆಡಿ ಆಗುತ್ತೆ, ಬಿಸಿ ಬಿಸಿ ರೈಸ್. ನಮ್ಮ ಮಮ್ಮಿ ಬರ್ತಾರೆ ಫ್ರೆಂಡ್ಸ್, ನಾವು ಊರಿಗೆ ಹೋಗ್ತೀವಿ. ಒಂಥರ ಖುಷಿ, ಏನೋ ಗೊತ್ತಿಲ್ಲ. ತವ್ರ ಮನೆಗೆ ಹೋಗೋದು ಅಂದ್ರೆ ಹೆಣ್ಮಕ್ಳಿಗೆ ಖುಷಿ. ಮತ್ತು ಫ್ರೆಂಡ್ಸ್, ಇದು ಇವಾಗ ಕುದಿಯಾಕತ್ತು. ಇದರ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ರೈಸ್ ರೆಡಿ ಆಗುತ್ತೆ. ಇಲ್ಲಿ ನಮ್ಮ ಮಮ್ಮಿ ಜೋಡಿ ಹಾಗೆ ಅವ್ರು ಆಟ ಆಡಕತ್ತಿದ್ರು, ಆಟ ಆಡ್ಸತ್ತಿದ್ರು. ಅದನ್ನು ಸ್ವಲ್ಪ ಕ್ಲಿಪ್ನ ತೊಗೊಂಡೆ. ಬ್ರೆಡ್ ಬುಡ್ಕಿ ಕಸ್ಕೊಳಕ್ಕೆ ಇದು ಮಾಡತ್ತಿದ್ದೆ, ನಮ್ಮ ಮಮ್ಮಿ ತೆಗಿ ಅನ್ನಕತ್ತಿದ್ರು. ಸಂಜೆ ಹಾಗೇನೆ ಇಲ್ಲಿ ತತ್ತಿ ಕುದಿಯಕ್ಕೆ ಇಟ್ಟಿದ್ರು, ಚಿಕನ್ ಸಾಂಬಾರು ಮಾಡಿದ್ರು. ನಮ್ಮ ಮಮ್ಮಿಯವರು ಚಿಕನ್ ತಿನ್ನಲ್ಲ, ಹಾಗಾಗಿ ತತ್ತಿ ಇಷ್ಟ ತಿಂತಾರೆ. ಅವರಿಗೆ ತತ್ತಿ ಸಾಂಬಾರು ಮಾಡಿ ನಾವು ಚಿಕನ್ ಸಾಂಬಾರು ಮತ್ತು ಬಿರಿಯಾನಿನ ಮಾಡಿದರು. ನಮ್ಮ ಮನೆಯವರೇ ಮಾಡಿದರು. ಯಾಕಂದ್ರೆ ನಾವಲ್ಲಿ ಕಿಚ್ಚು ಕಚ್ಚು ರೊಟ್ಟಿ ಮಾಡಾಕತ್ತಿದ್ವಿ. ನಾವು ಈ ಕಡೆ ಊರಿಗೆ ಬರ್ತೇವಲ್ಲ, ಸ್ವಲ್ಪ ರೊಟ್ಟಿ ಮಾಡಂದರು. ಅದಕ್ಕೆ ನಾನು ನಮ್ಮ ಮಮ್ಮಿ ರೊಟ್ಟಿ ಮಾಡಿದ್ವಿ. ನಮ್ಮ ಮನೆಯವ್ರ ಪಾಪ ಅಡ್ಗೆ ಮಾಡಿದರು, ಅನ್ನ ಸಾರು ಬಿರಿಯಾನಿ ಮಾಡಿದರು. ಮತ್ತು ನಮ್ಮ ಮಮ್ಮಿ ತತ್ತಿ ಕುದಿಸ್ಕೊಟ್ಟಿದ್ರು. ಹಿಂಗೇನು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಮನೆಯವರು, ಇಲ್ಲ ಅಂತಲ್ಲ. ಒಂದೊಂದು ಸತ ಮಾಡ್ತಾರೆ, ಒಂದೊಂದು ಸತ ಮಾಡಲ್ಲ. ಆದ್ರೂ ಗ್ರೇಟ್ ಅಂತ ಹೇಳ್ಬೋದು. ಯಾರೂ ಮಾಡೋಂಗಿಲ್ಲ ಗಂಡು ಮಕ್ಕಳು, ನಮ್ಮ ಮನೆಯವ್ರು ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಇಷ್ಟು ರೊಟ್ಟಿ ಮಾಡಿಟ್ಟು ಬಂದ್ವಿ. ಅವರು ಇವಾಗ ಅದಕ್ಕೆ ಅನ್ನ ಸಾರು ಮಾಡ್ಕೊಂಡು ತಿಂತಾರೆ. ನಾನು ಒಂದು 15 ದಿನ ಅಥವಾ ಒಂದು 15 ದಿನ ರೀ ಈ ಕಡೆ ಊರಿಗೆ ಬಂದೆ, ಅವ್ರಿಗೆ ಬೇಕಲ್ಲ, ಹಾಗಾಗಿ ರೊಟ್ಟಿ ಮಾಡಿಟ್ಟೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಓಕೆ, ಬಾಯ್.